ಯಾವಾಗಲೂ ಅಷ್ಟೇ ತುಂಬಾ ಸ್ವೀಟಾಗಿ ತುಂಬಾ ಎಲ್ಲರೊಟ್ಟಿಗೂ ಕೂಡ ಸೌಮ್ಯ ಸ್ವಭಾವದ ರೀತಿ ಮಾತನಾಡಿಸುವಂಥವ್ರು Vijay Raaghu. Vijay Raaghu ಅವರು ಚೆನ್ನಾಗಿರ್ಬೇಕು ಅಂತಲೇ ಅಭಿಮಾನಿಗೆ ಯಾವಾಗಲೂ ಕೂಡ ಬಯಸುವಂಥದ್ದು. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗಲಿ ಅಂತ ಸಾಕಷ್ಟು ಕ್ವಶನ್ಸ್ಗಳಾಗಿರ್ಬೋದು, ತುಂಬಾ ಕಮೆಂಟ್ಸ್ಗಳು ಕೂಡ ಬರ್ತಾನೆ ಇರುತ್ತೆ. ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆದರೆ ಚೆನ್ನಾಗಿರುತ್ತೆ, ಯಾಕೆಂದರೆ ಅವರು ತುಂಬಾ ನೋವನ್ನು ಅನುಭವಿಸಿದ್ದಾರೆ ಲೈಫ್ನಲ್ಲಿ. ಸೊ ಹಾಗಾಗಿ ಆಗಲಿ ಅಂತೆಲ್ಲ ತುಂಬ ಜನ ಮೆಸೇಜ್ ಮಾಡಿ ಕಮೆಂಟ್ಗಳನ್ನು ತಿಳಿಸ್ತಾ ಇರ್ತಾರೆ. ಮತ್ತೆ Meghana Raj ಅವ್ರಿಗೂ ಕೂಡ ಅಷ್ಟೇ. ಮತ್ತೆ Meghana Raj ಅವರು ಮಾಧ್ಯಮಗಳಲ್ಲೂ ಕೂಡ ತಿಳಿಸಿದ್ದಾರೆ, ನಾನು ಅದ್ರ ಬಗ್ಗೆ ಯೋಚನೆ ಸಹ ಮಾಡಿಲ್ಲ, ಅದ್ರ ಬಗ್ಗೆ ಆಸಕ್ತಿಯೂ ಕೂಡ ಇಲ್ಲ, ಯಾರು ಕೂಡ ಆ ರೀತಿ ತಿಳ್ಕೊಂಬೇಡಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ, ನಾನಾಯ್ತು ನನ್ನ ಮಗ ಆಯ್ತು ಅಂತ ಕೂಡ ಮೇಘನಾ ತಿಳಿಸಿದ್ದಾರೆ. ಎಸ್, ಹೌದು, ನಿಜ ಕೂಡ ಅದು. ಯಾಕೆಂದ್ರೆ ತುಂಬಾನೇ ನೋವನ್ನು ಅನುಭವಿಸಿದ್ದಾರೆ ಲೈಫ್ನಲ್ಲಿ, ತುಂಬಾನೇ ಓವರ್ಕಮ್ ಮಾಡೋಕ್ಕೆ ತುಂಬಾನೇ ಕಷ್ಟವನ್ನು ಅನುಭವಿಸಿದ್ದಾರೆ. Chiru ಅವರು ಬಿಟ್ಟೋದ್ಮೇಲಂತೂ ಮೇಘನಾ ಅವರು ಬಹಳಷ್ಟು ನೋವನ್ನು ತಿಂದಿದ್ದಾರೆ. ಮತ್ತೆ ಈ ಕಡೆ ವಿಜಯ ರಾಘವೇಂದ್ರ ಅವರು ಕೂಡ ಅಷ್ಟೇ, Spandana ಅವರನ್ನ ಕಳೆದುಕೊಂಡು 1.5 ವರ್ಷಗಳಾಗ್ತಾ ಬರ್ತಾ ಇದೆ, ಅವರು ಕೂಡ ತುಂಬಾನೇ ನೋವನ್ನು ತಿಂದಿದ್ದಾರೆ. ಸೊ ಅದನ್ನೆಲ್ಲದನ್ನ ಪಕ್ಕಕ್ಕಿಟ್ಟು ಮಗನ ಜೊತೆ ಸಮಯವನ್ನು ಕಳೀತಾರೆ. ಮತ್ತೆ ಶೂಟಿಂಗ್ನಲ್ಲಿ ಪ್ರತಿದಿನವೂ ಕೂಡ ಭಾಗಿಯಾಗ್ತಾರೆ. ಪ್ರತಿ ಒಂದು ಕ್ಷಣವೂ ಕೂಡ Spandana ಅವರನ್ನ ನೆನಪು ಮಾಡ್ಕೋತಾರೆ Vijay Raaghu ಅವರು. ಸೊ ಹಾಗಾಗಿ ಅದ್ರ ಬಗ್ಗೆ ಅವ್ರು ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ಮತ್ತೆ Spandana ಅವರ ಒಂದು ಜಾಗವನ್ನ ಬೇರೆ ಯಾರಿಂದಲೂ ಕೂಡ ತುಂಬಕ್ಕೆ ಸಾಧ್ಯ ಇಲ್ಲ. ಇಬ್ರು ಕೂಡ ಕೇವಲ ಫ್ರೆಂಡ್ಸ್ ಅಷ್ಟೇನೆ.